ಯಾಕೆ ಕಣ್ಣೇ ಕಾಣ್ತಾ ಇಲ್ವಲ್ಲ?
ಲೈಟ್ ಬೇಕಾ ಸರ್? ಲೈಟ್.
ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ. ಇವತ್ತು ಮೊದಲನೇದಾಗಿ ಗುಜರಾತ್ ರಾಜ್ಯದ ಅಹಮದಾಬಾದಿನಲ್ಲಿ ಏರ್ ಇಂಡಿಯಾ ಪತನದ ಹತರಾದ ಎಲ್ಲ ಕುಟುಂಬಗಳಿಗೂ ಕೂಡ ಕರ್ನಾಟಕ ರಾಜ್ಯದ ಪರವಾಗಿ ಸಾಂತ್ವನ ಹೇಳ್ತಾ, ಹೆಣಗಳ ರಾಶಿಯಿಂದ ಬದುಕಿ ಎದ್ದು ಬಂದ ಆನಂದ್ ವಿಶ್ವಾಸ್ರವರಿಗೆ ಮತ್ತು ತಡವಾಗಿ ವಿಮಾನ ನಿಲ್ದಾಣ ತಲುಪಿ ಬದುಕಿದ ಭೂಮಿ ಚವಾಣ್ ಇವರಿಗೆ ಧೈರ್ಯ ಸ್ಥೈರ್ಯ ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ಧೈರ್ಯವಾಗಿ ತಾವು ಬದುಕಬೇಕು ಅಂತಲೂ ಕೂಡ ಅವರಿಗೆ ನಾವು ತಮ್ಮೆಲ್ಲರ ಪರವಾಗಿ ಹೇಳ್ತಾ, ಮತ್ತು ಬಹಳ ಮುಖ್ಯವಾಗಿ ಆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ರೂಪಾನಿಯವರು ಈ ಕ್ಲ್ಯಾಶಲ್ಲಿ ಅವರು ಕೂಡ ಸತ್ತೋಗಿದ್ದಾರೆ. ದೇಶದ ಬಹಳ ವಿಭಿನ್ನ ವ್ಯಕ್ತಿತ್ವದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥ ರೂಪಾನಿಯವರು ಅವರು ಕೂಡ ಈ ಇದರಲ್ಲಿ ಸತ್ತೋಗಿದ್ದಾರೆ. ಅವರ ಕುಟುಂಬಕ್ಕೂ ಕೂಡ ನಾವು ನಮ್ಮ ರಾಜ್ಯದ ಪರವಾಗಿ ಸಾಂತ್ವನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ನೇಹಿತರೆ, ಬಹಳ ಪ್ರಮುಖವಾಗಿ ಇವತ್ತು ಜಾತಿವಾರು ಜನಗಣತಿ ಸುಮಾರು ಸಿದ್ದರಾಮಯ್ಯನವರು ಹತ್ತು ವರ್ಷದ ಹಿಂದೆಯೇ ಜಾತಿವಾರು ಜನತೆ ಜನಗಣತಿಗೆ ಅವರು ಸಮಿತಿ ಮಾಡಿ, ಸದಸ್ಯರುಗಳು ಮಾಡಿ, ಅದಕ್ಕೆ ಕಾಂತರಾಜ್ ಅಂತೇಳಿ ಅವ್ರನ್ನ ಅಧ್ಯಕ್ಷರು ಮಾಡಿ ಸುಮಾರು ಎರಡು ವರ್ಷಗಳ ಕಾಲ ಅವರು ಶ್ರಮ ಹಾಕಿದ್ರು. ಸುಮಾರು ಒಂದೂವರೆ ಲಕ್ಷ ಶಿಕ್ಷಕರು ದುಡಿದ್ರು. ಅದಕ್ಕೆ ನೂರ ಎಪ್ಪತ್ತು ಕೋಟಿ ರೂಪಾಯಿಗಳ ಹಣ ಖರ್ಚಾಯಿತು. ಎರಡು ವರ್ಷದ ಶ್ರಮ. ಆದರೆ ಅದು ಯಾವುದು ಉಪಯೋಗಕ್ಕೆ ಬರಲಿಲ್ಲ. ಹತ್ತು ವರ್ಷಗಳ ಕಾಲ ಹಾಗೆ ಇಟ್ಟರು ಸಿದ್ದರಾಮಯ್ಯ. ಮೊದಲು ಅಧಿಕಾರಕ್ಕೆ ಬಂದ ಹಾಗೆ ಇಟ್ಟರು. ಈಗ ಎರಡೂವರೆ ವರ್ಷ ಆಯಿತು ಬಂದು, ಈಗಲೂ ಕೂಡ ಹಾಗೆ ಇಟ್ಟಿದ್ದಾರೆ. ಬರೀ ಹಾಗೆ ಇಟ್ಟಿಲ್ಲ, ತಿರುಗಿ ಜನಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ. ಒ ಬಿ ಸಿಗಳಿಗೆ, ಅಹಿಂದ ಜನಕ್ಕೆ ಈ ಜಾತಿವಾರು ಜನಗಣತಿ ಬಗ್ಗೆ ಇನ್ನೂ ಸುಳ್ಳು ಹೇಳ್ತಾನೆ ಇದ್ದಾರೆ ಸಿದ್ದರಾಮಯ್ಯ. ನಾನು ಮೊನ್ನೆ ಕ್ಯಾಬಿನೆಟ್ನಲ್ಲಿ ಡೆಲ್ಲಿಗೆ ಹೋಗಿ ಬಂದರು ಅವರು, ಡಿ ಸಿ ಎಂ. ಅಲ್ಲಿ ಹೈಕಮಾಂಡ್ನವ್ರಿಗೆ ಹೆದರ್ಕೊಂಡು ಏನೋ ಇವರು, ಇಲ್ಲ ನಾವು ಮತ್ತೆ ಮಾಡಿಸ್ತೀವಿ, ಇದು ಕಾನೂನಿದು, ಯಾವುದೇ ಒಂದು ರಾಜಕೀಯ ಪಕ್ಷದ ಹೈಕಮಾಂಡ್ ಕಂಟ್ರೋಲ್ ಮಾಡುವಂಥದ್ದಲ್ಲ ಇದು. ಹಾಗಾಗಿ ಹೈಕಮಾಂಡ್ ಹೆದರ್ಕೊಂಡು ಸಿದ್ದರಾಮಯ್ಯ ನಾನು ಮತ್ತೆ ಇದನ್ನು ನಾನು ಮಾಡ್ತೀನಿ, ಇದನ್ನು ಜಾತಿವಾರು ಜನಗಣತಿಯನ್ನು ಮತ್ತೆ ಮಾಡ್ತೀನಿ. ಹೇಗೆ ಸಾಧ್ಯ? ಹೇಗೆ ಸಾಧ್ಯ? ಏಕೆ ಅಂತಂದರೆ ಜಾತಿವಾರು ಜನಗಣತಿ ಮಾಡಬೇಕು ಅಂದರೆ ಶಿಕ್ಷಕರು ಬೇಕು. ಈಗಾಗಲೇ ಶಾಲೆಗಳು ಪ್ರಾರಂಭ ಆಗಿದ್ದಾವೆ, ಈಗೇನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ ತನಕ ನೀವೇನು ಕೈ ಹಾಕೋಕ್ಕಾಗಲ್ಲ. ಏನು ಅಂಗನವಾಡಿ ಶಿಕ್ಷಕರ ಹತ್ರ ಮಾಡಿಸ್ತೀರಾ? ಮಾಡಿಸ್ಲಿಕ್ಕೆ ಅಧಿಕಾರ ಇಲ್ಲ ಅದು. ಮತ್ತು ಶಿಕ್ಷಕರಿಗೆ ರಜಾ ಕೊಡ್ತೀರಾ? ಅದು ಅಧಿಕಾರ ಇಲ್ಲ. ಯಾಕೆ ಅಂತಂದರೆ ನಾನು ಎಜುಕೇಷನ್ ಮಿನಿಸ್ಟರ್ ಇದ್ದಾಗಲೇ ಅದನ್ನು ಭಾಳ ಕಡ್ಡಾಯವಾಗಿ ಇದು ಮಾಡಿದ್ವಿ. ಇವತ್ತು ಬಿಡುವಿನ ಸಮಯದಲ್ಲಿ ಮಾತ್ರ ಇದಾಗಬೇಕು ಶಿಕ್ಷಕರಿಗೆ. ಶಿಕ್ಷಕರು ಬಿಡುವಿಲ್ಲದೆ ಇರುವಾಗ ಇದೆಲ್ಲ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡನೇ ಸಾರಿ ಬಂದ್ರಲ್ಲ ನೀವು, ಏನು ಮಾಡ್ತಾಯಿದ್ರಿ? ಏನೂ ಇಲ್ಲ. ಆಗಲೂ ಸುಮ್ಮನೆ ಇದ್ರಿ, ಈಗಲೂ ಸುಮ್ಮನೆ ಇದ್ರಿ. ಈಗ ನೀವು ಬಂದು ಹಾವಾಡಿಗನ ಥರ ಇಲ್ಲಿ ಅದು ಮಾಡ್ತೀನಿ, ಈ ಬುಟ್ಟಿಲಿ ಇದು ತೆಗಿತೀನಿ, ಆ ಬುಟ್ಟಿಲಿ ಇದು ತೆಗಿ, ಛೇ ಛೇ, ಏನು ಸಿದ್ದರಾಮಯ್ಯನವರೇ, ನೀವು ಹಿಂದುಳಿದ ವರ್ಗದವ್ರಿಗೆ, ಅಹಿಂದಾದವ್ರಿಗೆ ಸುಳ್ಳು ಹೇಳ್ತೀರಾ? ಅಹಿಂದಾದವ್ರ ಓಟಿಂದ, ಅಹಿಂದಾದವರ ಸಪೋರ್ಟಿಂದ ನೀವು ಮುಖ್ಯಮಂತ್ರಿಯಾಗಿ ಅಹಿಂದಾದವ್ರನ್ನ ಎಲ್ಲ ಸಕಲ ಇದನ್ನು ಕೂಡ ನೀವು ತಗೊಂಡು ನೀವೀಗ ಅಹಿಂದ ವರ್ಗಕ್ಕೆ ನೀವು ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇಲ್ಲ. ಯಾಕೆ ನೀವೇನಿರಲ್ಲ, ನೆಕ್ಸ್ಟು ಮಾರ್ಚ್ ಏಪ್ರಿಲ್ ತನಕ ನೀವಿರಲ್ಲ. ಯಾಕೆಂದರೆ ಈಗಾಗಲೇ ಶುರುವಾಗಿದೆ. ಈಗ ನವಂಬರ್ ಡಿಸೆಂಬರ್ಗೆ ನೀವು ಚೇಂಜ್ ಆಗ್ತಾ ಇದ್ದೀರ, ನೀವು ಮುಖ್ಯಮಂತ್ರಿಯಾಗಿ ಉಳಿದಿರಲ್ಲ. ಇದು ನಿರ್ಣಾಯಕ.
ಸಿದ್ದರಾಮಯ್ಯನವರು ನವಂಬರ್ ಡಿಸೆಂಬರ್ ಮೇಲೆ ಚೇಂಜ್ ಆಗೋದು ಅಂಥದ್ದು ನಿರ್ಣಾಯಕ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ನೀವು ಇಲ್ಲ ಇಲ್ಲ ನಾನು ಮಾಡ್ತೀನಿ ಮುಂದೆ, ಹೆಂಗೆ ಮಾಡ್ತೀರಾ ನೀವು? ನೀವು ಇದ್ರೆ ತಾನೇ ಮಾಡೋದು ಇದು, ಯಾಕೆ ಸುಳ್ಳು ಹೇಳ್ತೀರಿ ಇಷ್ಟೊಂದು? ಹಾಂ, ಡೆಲ್ಲಿಯಿಂದ ಮುಖ ಮುಚ್ಕೊಂಡು ಬಂದ್ರಿ, ಡೆಲ್ಲಿಯವರು ಏ ಕ್ಯಾನ್ಸಲ್ ಮಾಡಿರಿ ಇದನ್ನು ಅಂದ ತಕ್ಷಣ. ಹಾಂ, ಇಷ್ಟೇನಾ ನಿಮ್ಮ ಧೈರ್ಯ? ಹಾಂ, ನೀವೇನು ಎಲ್ಲ ಹೊಡಿತಾ ಇದ್ರಿ ಜೋರಾಗಿ, ನಾನು ಹಾಗೆ ಹೀಗೆ, ಇಷ್ಟೇನಾ ನೀವು? ಹೈಕಮಾಂಡ್ ಆಲ್ ರೈಟ್, ಹೈಕಮಾಂಡ್ನವ್ರು ಕಿತ್ತಾಕಿದ್ರೆ ಪರವಾಗಿಲ್ಲ, ಏನಂತೆ ನೀವು ಹೈಕಮಾಂಡ್ನವ್ರು ಒಂದು ವೇಳೆ ನಿಮ್ಮನ್ನು ಕಿತ್ತಾಕಿದರೆ ಜಾತಿವಾರು ಜನಗಣತಿ ನೀವು ಮಾಡಲ್ಲ ಅಂತ ಹೀರೋ ಆಗಿಬಿಡ್ತಾ ಇದ್ರಿ ನೀವು ಕರ್ನಾಟಕದಲ್ಲಿ, ಹೀರೋ ಮತ್ತೆ. ಬಟ್ ಅದೇನಿಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬಂದ್ರಿ, ಮಾಡ್ತೀನಿ ಮಾಡ್ತೀನಿ ಮಾಡಿ. ಇಡೀ ಹಿಂದುಳಿದ ವರ್ಗಗಳಿಗೆ, ಅಹಿಂದ ವರ್ಗಗಳಿಗೆ ಮಾಡಿದಂಥ ಪರಮ ಅನ್ಯಾಯ, ಪರಮ ಅನ್ಯಾಯ ಇದು. ಹಾಗಾಗಿ ಯಾವುದೇ ಒಂದು ಪ್ರಾಮಾಣಿಕತೆ ಇಲ್ಲದೆ ಇರ್ತಕ್ಕಂಥ ಮುಖ್ಯಮಂತ್ರಿಯಾಗಿ ಉಳಿದೋಗ್ಬಿಟ್ರಿ ನೀವು. ಓ ದೇವರಾಜರಸು, ಯಾವ ದೇವರಾಜರಸಪ್ಪ? ದೇವರಾಜರಸು ತೊಗೊಂಡ್ರಿ ಬಿಗಿಯಾದ ಕ್ರಮಗಳನ್ನ, ಅವ್ರು ಇಲ್ಲದವ್ರು ಏನಾಗ್ತಿತ್ತು? ಹಾವನೂರು ಆಯೋಗ ಯಾ ಎಂತೆಂಥವ್ರು ವಿರೋಧ ಮಾಡಿದ್ರು, ಎಂತೆಂಥವ್ರು ಅದನ್ನು ಈಚೆಗೆ ಬಿಟ್ಟರು, ಯಾರಿಗೂ ಹೆದರಿಲ್ಲ ದೇವರಾಜರಸು. ಇವತ್ತೇನಾದ್ರು ಹಿಂದುಳಿದವ್ರ ಮನೆಗಳಲ್ಲಿ ಒಬ್ಬ ಅಸಿಸ್ಟೆಂಟ್ ಕಮಿಷನರು, ಒಬ್ಬ ಡಿ ಸಿ, ನಮ್ಮ ಅಳಿಯಂದಿರು ಡಿ ಸಿ ಪಾಸಿ ಎಲ್ಲ ಇದ್ದರೆ because of Devaraja Urs ಹಿಂದುಳಿದ ಆಯೋಗ ಅವ್ರು ತೊಗೊಂಡಂಥ ಹಾವನೂರು ಆಯೋಗದಲ್ಲಿ ಅಂಥ ಒಂದು ಕೆಲಸ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಸುಮ್ಮನೆ ಹಿಂದುಳಿದವರು ಹಿಂದುಳಿದವರು ಎಲ್ಲರನ್ನು ಯಾಕ್ರಿ ಹಾಳು ಮಾಡಿರ್ತೀವಿ? ಇನ್ನೇನು ಉಳಿದಿದೆ ನಿಮ್ಮದು? ನವಂಬರ್ ಮೇಲೆ ನೀವು ಮನೆಗೆ ಹೋಗ್ತೀರಾ, ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ. ಇನ್ನು ಮೂರು ತಿಂಗಳಲ್ಲಿ ಮಾಡಿ, ಹೆಂಗೆ ಮೂರು ತಿಂಗಳಲ್ಲಿ ಮಾಡ್ತೀರಾ? ಮೂರು ತಿಂಗಳಲ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಯಾಕೆಂದರೆ ಶಿಕ್ಷಕರು ಫ್ರೀ ಇಲ್ಲ. ಮತ್ತು ಶಿಕ್ಷಕರು ಬಿಟ್ಟು ಇನ್ನು ಯಾರ ಕೈಲಿ ಮಾಡಿಸ್ತೀರಾ ಇದನ್ನು? ಯಾರ ಕೈಲಿ ಮಾಡಲಿಕ್ಕೂ ಆಗಲ್ಲ. ಹಾಗಾಗಿ ಸುಮ್ಮನೆ ದೇವರಾಜರ ಹೆಸರು ಹೇಳಬೇಡ್ರಿ, ಆ ಪುಣ್ಯಾತ್ಮದಿಂದ ಬದುಕಿದ್ದೀವಿ ನಾವೆಲ್ಲನೂ ಕೂಡ. ಹಾಗಾಗಿ ಒಂದೂವರೆ ಲಕ್ಷ ಶಿಕ್ಷಕರು, ನೂರೆಪ್ಪತ್ತು ಕೋಟಿ ಹಣ, ಎರಡು ವರ್ಷದ ಶ್ರಮ ತಿಪ್ಪೆಗೆಸ್ಬಿಟ್ರಿ ತೊಗೊಂಡೋಗಿ ನೀವು. ವ್ಯಯ ಆಗೋಯ್ತು, ವ್ಯಯ ಆಗೋಯ್ತು, ಅನ್ಯಾಯ ಆಗೋಯ್ತು. ಹಾಂ, ಒಬ್ಬ ಪ್ರಾಮಾಣಿಕತೆ ಇಲ್ಲದ ಸಿ ಎಂ ನೀವು ಆಗೋದ್ರಿ. ನೀವು ಚರಿತ್ರೆಯಲ್ಲಿ ಪ್ರಾಮಾಣಿಕತೆ ಇಲ್ಲದ ಒಬ್ಬ ಸಿ ಎಂ, ಬರೀ ಸುಳ್ಳು ಹೇಳ್ಕೊಂಡು ತಿರುಗೋ ಸಿ ಎಂ ಅಂತ ಅನ್ನೋ ಪರಿಸ್ಥಿತಿಗೆ ನೀವು ಇವತ್ತು ಬಂದ್ಬಿಟ್ರಿ. ನಾನೇನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ, ಇದು it's all fact, it's on fact ನಾನು ಹೇಳ್ತಾ ಇರೋದು. ಹಾಗಾಗಿ ನಾನು ಈ ಹಿಂದುಳಿದ ವರ್ಗದ ಆಯೋಗಗಳ ಬಗ್ಗೆ ಸರ್ಕಾರ ಒಂದು ಸರಿಯಾದ ರೀತಿಯಲ್ಲಿ ತೀರ್ವನ್ನ ತೀರ್ಮಾನನ ಈಗ ತಗೋಬೇಕಾಗಿದೆ. ಹೋಗಿ ಹದಿನಾರು ಸಿದ್ದರಾಮಯ್ಯ ತಗೊಂಡು ನೀವು ಮುಂದೆ ಏನು ಮಾಡಬೇಕು ಅಂತನಾದ್ರು ಕೂಡ ಹೇಳಿ ಹೋದರೆ ಭಾಳ ಸಂತೋಷ. ಇಲ್ಲ ಅಂತ ಅಂದರೆ ನೀವು ಇಡೀ ರಾಜ್ಯದಲ್ಲಿ ಒಬ್ಬ ಸುಳ್ಳು ಹೇಳೋ ಮುಖ್ಯಮಂತ್ರಿ, ಸುಳ್ಳು ಹೇಳಿ ತನ್ನ ಸ್ವಂತ ಜನ ಹಿಂದುಳಿದ ವರ್ಗದವ್ರನ್ನೇ ನಂಬಿಸಿ ಮೋಸ ಮಾಡಿದಂಥ ಅಂತ ಚರಿತ್ರೆಯಲ್ಲಿ ಉಳಿದೋಗ್ಬಿಡ್ತೀರ ನೀವು, ಚರಿತ್ರೆಯಲ್ಲಿ ಉಳಿದೋಗ್ಬಿಡ್ತೀರ.